Hello, welcome to Shobha vlog. ನೋಡ್ರಿ, ನಾವು ಸಂಕ್ರಾಂತಿ ದಿನ ಇವತ್ತು ಹೆಣ್ಮಕ್ಳು ಭೋಗಿ ಅದ ರೀ. ಇವತ್ತಿನ ದಿನ ನಾವು ಇದು ಅಕ್ಕಿ ಎಳ್ಳು ನೆನೆಸಿಟ್ಟು ರಾತ್ರಿಗೆ ನೆನೆಸಿಟ್ಟಿದ್ವಿ. ಈಗ ಮಿಕ್ಸಿನಾಗ ಹಾಕಿಟ್ಟಿನಿ. ಇದು ಮೈಗೆ ಹಚ್ಕೋಬೇಕ್ರಿ, ಸ್ನಾನ ಮಾಡೋ ಟೈಮ್ನಲ್ಲಿ ಮೈಗೆ ಹಚ್ಕೋಬೇಕ್ರಿ. ಇದು ಮೈಗೆ ಹಚ್ಕೊಂಡು ಸ್ನಾನ ಮಾಡ್ಬೇಕ್ರಿ. ನಾಳೆ ಗಂಡು ಮಕ್ಳು ಹಚ್ಕೋಬೇಕ್ರಿ, ಇವತ್ತು ಹೆಣ್ಮಕ್ಳು ಹಚ್ಕೋಬೇಕ್ರಿ. ಸ್ವಲ್ಪ ದೇವ್ರಿಗೆ ತೆಗ್ದಿಡ್ಬೇಕ್ರಿ. ದೇವರು ಹೆಣ್ಣು ದೇವ್ರು ಇರ್ತಾರೆ ನೋಡ್ರಿ, ಅವ್ರಿಗೆ ಹಚ್ಚಿ ಇವತ್ತು ಏನು ಮಾಡಬೇಕು, ಪೂಜೆ ಮಾಡ್ಬೇಕು, ತೊಳಿಬೇಕ್ರಿ ದೇವರು. ನಾಳೆಗೆ ಗಂಡು ದೇವ್ರಿಗೆ <laughs> ತೊಳಿಬೇಕ್ರಿ ಹಚ್ಚಿ. ಹಿಂಗದ ರೀ ಶಾಸ್ತ್ರ. ಇವತ್ತು ಹೆಣ್ಮಕ್ಳು ಭೋಗಿ ಸಂಕ್ರಾಂತಿ ಇರೋದ್ರಿಂದ ನಾವು ಸ್ವಲ್ಪ ಕಡಲೆ ಪಲ್ಯ ಮಾಡ್ತೀವಿ ನೋಡ್ರಿ. ಅದು ಏನು ಸ್ವಲ್ಪ ತೊಗರಿಬೇಳೆ ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಕುಟ್ಟಿ ಇದ್ರೊಳಗೆ ಕಲಸ್ಬಿಡ್ತೀವಿ ಕಡಲೆ ಪಲ್ಯ. ಕಡಲೆ ಪಲ್ಯ ಅಂದ್ರೆ ನಮ್ಮೂರಲ್ಲಿ ಇದು ಅವು ಸಣ್ಣ ಕಡಲೆ ಪಲ್ಯ ಎದ್ದಿರ್ತಾವೆ ನೋಡ್ರಿ, ಅದು ಕಡ್ಕೊಂಬಂದು ಒಣಗಿಸಿ ಇಟ್ಕೋತಾರ್ರಿ. ಅದು ಹಿಂಗೆ ಕಡಲೆ ಪಲ್ಯ ಅಂತ ಮಾಡ್ತಾರೆ. ಈ ತೊಗರಿಬೇಳೆ ಹಾಕಿ ಮಾಡ್ತಾರೆ, ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಅದು ಪಾಣಿ ಹೊಡೆದು ಈ ಥರ. ಇದು ಸಜ್ಜೆ ರೊಟ್ಟಿ ಸರಿ ತಿಂತಾರೆ ನೋಡ್ರಿ, ಭಾಳ ಟೇಸ್ಟ್ ಇರ್ತದೆ ರೀ. ಇದು ನಾವು ತಲೆಗೆ ಎಣ್ಣೆ ಹಚ್ಕೋತೀವಿ ರೀ ಇವತ್ತು ಹೆಣ್ಮಕ್ಳು. ತಲೆಗೆ ಎಣ್ಣೆ ಹಚ್ಕೊಂಡು ಮತ್ತು ಮೈಗೆಲ್ಲ ಅದು ಕರಡಿ ಮಾಡಿವಲ್ರಿ, ಎಳ್ಳಿಂದು ಕರಟಿ ಅಂತಾರೆ, ಎಳ್ಳಿಂದು ಮಾಡಿವಲ್ರಿ, ಎಳ್ಳು ಅಕ್ಕಿದು ಅದು ರುಬ್ಬಿ ಮೈಗೆಲ್ಲ ಹಚ್ಕೋತಾರೆ ರೀ. ಇದು ತಲೆಗೆ ಹಚ್ಕೋಬೇಕ್ರಿ ಎಣ್ಣೆ. ಇವತ್ತು ಕಾಸ್ತೀವಿ ರೀ, ಸ್ವಲ್ಪ ಚಳಿಗಾಲದಲ್ರಿ, ಹೆಪ್ಪುಗಟ್ಟೆದ ಸ್ವಲ್ಪ ಕಾಸ್ತೀವಿ. ಇಲ್ಲಿ ನೋಡ್ರಿ, ಎಣ್ಣೆ ಕಾಸ್ಲಾಕತ್ತೀವಿ ನೋಡ್ರಿ ನಾವು. ಈ ಥರ ಎಣ್ಣೆ ಕಾಸ್ಕೊಂಡು ಸ್ವಲ್ಪ ಆರಿದ್ಮೇಲೆ ತಲೆಗೆ ಹಚ್ಕೋತೀವಿ ರೀ. ಸಂಕ್ರಾಂತಿ ಸ್ಪೆಷಲ್ ರೀ ನಮ್ಗೆ ಸಂಕ್ರಾಂತಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ನಾಳೆಗೆ ಹಬ್ಬ ಮಾಡ್ತಾರೆ ರೀ ಹೋಳಿಗೆ ಅದು. ಅವೆಲ್ಲ ಮನೆಗೆಲ್ಲ ಎಳ್ಳು ಬೀರ್ತಾರೆ ರೀ, ಮನೆ ಮನೆಗೆ ಹೋಗಿ ಹೊಸ ಬಟ್ಟೆ ಇಟ್ಕೊಂಡು. ಇದು ತಲೆಗೆ ನಮ್ಮ ಮಮ್ಮಿ ಹಚ್ತಾರೆ ರೀ. ಸ್ವಲ್ಪ ಫ್ಯಾನಿನ ಗಾಳಿಗೆ ಆರಾಕ್ ಬಿಟ್ಟೇನಿ ರೀ, ಬಿಸಿ ಅದ ಕೊಬ್ಬರಿ ಎಣ್ಣೆ. ಇದು ಕರಟಿ ಅದ ನೋಡ್ರಿ, ಅದೇ ಅವಾಗೆ ಹೇಳ್ದಲ್ರಿ, ಎಳ್ಳು ಮತ್ತು ಅಕ್ಕಿ ಎರಡು ನೆನೆಸಿಟ್ಟು ರುಬ್ಬಿದದ. ಇದು ಮೈಗೆ ಹಚ್ಕೊಳ್ಳೋದ್ರಿ, ಇದು ತಲೆಗೆ ಹಚ್ಕೊಳ್ಳೋದು. ಈಗ ತಲೆಗೆ ಅದು ಹಚ್ಕೊಂಡು ನಾನು ಸ್ನಾನ ಮಾಡ್ತೇನೆ ರೀ. ನಮ್ಮ ಮಮ್ಮಿ ಹಚ್ತಾರೆ. ನಮ್ಮ ಚಿಂಟು ಇನ್ನ ಮಕ್ಕೊಂಡನ್ರಿ, ಅವನಿಗೆ ನಾಳೆಗೆ ಹಚ್ತೀವಿ ರೀ. ಗಂಡು ಮಕ್ಳದ ಹಬ್ಬ ನಾಳೆಗೆ ಅದ ರೀ. ಇನ್ನು ಮಕ್ಕೊಳನ್ ನೋಡ್ರಿ, ಅವ್ ಮಕ್ಕೊಳನಂತೆ ನಾವು ಮಾಡ್ಕೊಳಕತ್ತೀವಿ ರೀ ಎಲ್ಲ. ನಮ್ಮ ಮಮ್ಮಿ ನೋಡ್ರಿ, ಎಳ್ಳು ಇಟ್ಕೊಂಡಾರ್ರಿ, ಸ್ವಲ್ಪ ಹುರಿದು ಹಸಿವೆ ಇಟ್ಕೊಂಡಾರ್ರಿ, ಹುರಿಯೋದೇನು ಹತ್ತಲ್ರಿ. ನೋಡ್ರಿ, ಇದಕ್ಕೆ ಹಚ್ಚಿ ಹಿಂಗೆ ಬಡಿತೀವಿ ನೋಡ್ರಿ, ಅದಕ್ಕೆ ಎಳ್ಳು ಹಚ್ಚಿ ಹಿಂಗೆ ಹಾಕ್ಬೇಕ್ರಿ. ಎಳ್ಳು ಹಚ್ಚಿ ಮಮ್ಮಿ ನೋಡ್ರಿ, ಹಿಂಗೆ ಎಳ್ಳು ಹಚ್ಬೇಕ್ರಿ, ಒತ್ತಬೇಕ್ರಿ.
ಗೊತ್ತಿದ್ದೆ ಆಮೇಲೆ ಹಾಕ್ಬೇಕ್ರಿ.
ಹ್ಞೂ ಮಾಡ್ತೇವೆ ನೋಡ್ರಿ.
ಈಗ ಆಲ್ರೆಡಿ ಹಚ್ಚಿ ಹಾಕ್ಯಾರ ನೋಡ್ರಿ. ಈಗ ಹಾಕ್ಯಾರ ನೋಡ್ರಿ ಎಳ್ಳು ಹಚ್ಚಿದ್ದು. ಇನ್ನೊಂದು ಮಾಡ್ಕೊಲತ್ತಾರ ನೋಡ್ರಿ. ನೀರು ಹಚ್ಚಲಕತ್ತಾರ ನೋಡ್ರಿ. ಸ್ವಲ್ಪ ಕಟಿ ಆಗ್ಬೇಕಂದ್ರೆ ರೊಟ್ಟಿ ರೀ, ಇದು ಸ್ವಲ್ಪ ಎಲ್ಲ ಒಣಗ್ಬೇಕ್ರಿ. ಇದು ನೀರು ಹಚ್ಚಿದ್ದೆಲ್ಲ ಪೂರ ಒಣಗ್ತದೆ ನೋಡ್ರಿ, ಅವಾಗ ತಿರುವು ಹಾಕ್ಬೇಕ್ರಿ. ಅವಾಗ ಕಟುಮ್ ಕಟುಮ್ ಚಂದ ಹತ್ತಾವ್ರಿ ರೊಟ್ಟಿ. ನಿಮಗೆ ಕಟಿ ಬೇಕಂದ್ರೆ ಹಂಗೆ ಮಾಡ್ಕೋಬೋದ್ರಿ. ಎಲ್ಲ ಆಲ್ರೆಡಿ ಒಂದು ಮಾಡ್ಯಾರ ನೋಡ್ರಿ. ಇದು ಒಣಗ್ಬೇಕ್ರಿ. ಒಣಗ್ಯದ ನೋಡ್ರಿ, ಸ್ವಲ್ಪ ತೆಗಿಬೇಕ್ರಿ. ಸಾವಕಾಶ ತೆಗೆದು ಹಿಂಗೆ ಹಾಕ್ಬೇಕು ನೋಡ್ರಿ. ಚೆನ್ನಾಗಿ ಕಟಿ ಬೇಯಿಸ್ಕೋಬೋದ್ರಿ ಚಂದ. ಇದು ಹಿಂಡಿ ಪಲ್ಯ ಜೊತೆ ಎಷ್ಟು ಚಂದ ಹತ್ತದ್ರಿ. ಎರಡು ಎರಡನೇದು ರೊಟ್ಟಿ, ಮೂರನೇದು ರೀ ಇದು ರೊಟ್ಟಿ. ಹಿಂಗೆ ಕಟಿ ಬೇಯಿಸ್ಕೊಳಕತ್ತಾರ ನೋಡ್ರಿ ನಮ್ಮ ಮಮ್ಮಿ.
ಕಂಕ ಆಗ್ಬೇಕು ನೋಡ್ರಿ. ಇವು ಹಪ್ಪಳ ಆಗಲ್ರಿ, ಅದು ಹೊಟ್ಟೆ ಉಬ್ಬಲ್ರಿ.
ಹ್ಞೂ ಅವು ಕಟಿ ಬೇಯಿಸ್ಕೊಳತ್ತಾರಲ್ರಿ, ಅದಕ್ಕೆ ಹೊಟ್ಟೆ ಉಬ್ಬಲ್ರಿ. ನಂಗೆ ಕಟಿ ಇಷ್ಟ ರೀ ಭಾಳ. ನೋಡ್ರಿ ಗುಲಾಬ್ ಜಾಮೂನ್ ಪ್ಯಾಕೆಟ್ ಹಿಡ್ಕೊಳಣ ಮಾಡ್ಬೇಕಂತಂತಂದಿಟ್ಟಾರ್ರಿ ನೋಡ್ರಿ. ಎದ್ದು ಬಿಡ್ತಾನ್ರಿ, ಏನು ಮಾಡ್ಬೇಕ್ರಿ ಅವನು. ನಾನು ಸ್ನಾನ ಎಲ್ಲ ಆಯ್ತು ರೀ ನಮ್ಮದು. ಹ್ಞೂ ಎಲ್ಲ ಮಾಡ್ಕೊಂಡೆ ನೋಡ್ರಿ, ತಲೆ ಸ್ನಾನ ಮಾಡೀವಿ. ಇಲ್ಲಿ ನೋಡ್ರಿ ದೇವ್ರ ಪೂಜೆ ಮಾಡಿದ್ವಿ. ಒಂದು ಹೂವು ಸಿಕ್ಕಿತ್ರಿ, ನಮ್ಮ ಮನೆ ಹತ್ರನೇ ಬಿಟ್ಟಿತ್ತು. ಈ ಹೂವು ಇಟ್ಟಿವಿ ನೋಡ್ರಿ. ಹಾಂ, ಇನ್ನು ಭಾಳ ಹೂವು ಬಿಟ್ಟಿಲ್ರಿ, ನಾಳೆಗೆ ಬಿಡ್ಬೋದು. ನೋಡ್ರಿ ಈಗ ಇವ ಎದ್ದ ನೋಡ್ರಿ, ಇವನಿಗೆ ಆಮೇಲೆ ಸ್ನಾನ ಮಾಡಿಸ್ತಾರೆ ನಮ್ಮ ಮಮ್ಮಿ. ನಾವು ದೇವ್ರ ಪೂಜೆ ಮಾಡೇನ್ರಿ. ನಮ್ಮ ಮಮ್ಮಿ ಈಗ ಇದು ಮಾಡಾಕತ್ತಾರ್ರಿ, ಇನ್ನು ರೊಟ್ಟಿ ಮಾಡಾಕತ್ತಾರ ನೋಡ್ರಿ. ಪೂಜೆ ಎಲ್ಲ ಆಯಿತು, ಇನ್ನು ರೊಟ್ಟಿ ಪಲ್ಯ ಎಲ್ಲ ಮಾಡ್ಯಾರ್ರಿ.